ನಮಸ್ಕಾರ ಸ್ನೇಹಿತರೆ, ಕನ್ನಡ ಮೂವಿ ಅಡ್ಡ ಚಾನಲ್ಗೆ ಸ್ವಾಗತ. ಬಿಗ್‌ಬಾಸ್ ಕನ್ನಡ ಹನ್ನೆರಡರ ವಿನ್ನರ್ ಗಿಲ್ಲಿ ಈಗ ಸ್ಯಾಂಡಲ್ವುಡ್ನಲ್ಲೇ ಅಲ್ಲ, ಅಭಿಮಾನಿಗಳ ಮನಸ್ಸಲ್ಲೂ ದರ್ಬಾರ್ ನಡೆಸ್ತಾ ಇದ್ದಾರೆ. ಟ್ರೋಫಿ ಗೆದ್ದ ಬಳಿಕ ಗಿಲ್ಲಿಯ ಕ್ರೇಜ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಿದೆ. ಈ ಜನಪ್ರಿಯತೆಯನ್ನು ಎನ್ಕ್ಯಾಶ್ ಮಾಡಿಕೊಳ್ಳುವ ಪ್ರಯತ್ನವೂ ಕೂಡ ಜೋರಾಗಿದೆ. ಇತ್ತೀಚೆಗೆ ಕನಕಪುರ ರಸ್ತೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಹೊಸ ಮಳಿಗೆ ಉದ್ಘಾಟನೆಯಾಗಿದೆ. ಈ ಕಾರ್ಯಕ್ರಮಕ್ಕೆ ಗಿಲ್ಲಿ ಮತ್ತು ಬಿಗ್‌ಬಾಸ್ ರನ್ನರ್ ಅಪ್ ಆದ ರಕ್ಷಿತಾ ವಿಶೇಷ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಮುಖ್ಯಸ್ಥರು Sharavana Bigg Boss runner up ಆದ ರಕ್ಷಿತಾಗೆ ಇಪ್ಪತ್ತು ಲಕ್ಷ ರು ನಗದು ಬಹುಮಾನ ನೀಡಿ ಗೌರವಿಸಿದ್ದಾರೆ. ಆದರೆ ಗಿಲ್ಲಿಗೆ ನೇರವಾಗಿ ಯಾವುದೇ ಬಹುಮಾನ ನೀಡದ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ. ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದ ಗಿಲ್ಲಿ ನಟನನ್ನು ನೋಡಲು ಅಭಿಮಾನಿಗಳು ಮುಗಿಬಿದ್ದರು. ಎಲ್ಲೆಲ್ಲೂ ಗಿಲ್ಲಿ ಗಿಲ್ಲಿ ಅನ್ನೋ ಕೂಗು. ಈ ವೇಳೆ ನಡೆದ ಒಂದು ಘಟನೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ವೈರಲ್ ಆಗಿದೆ. ಕಾರ್ಯಕ್ರಮದ ಮಧ್ಯೆ ಶರವಣ ಅವರು ಗಿಲ್ಲಿ ಕೊರಳಿಗೆ ಒಂದಲ್ಲ ಎರಡಲ್ಲ ಹಲವು ಚಿನ್ನದ ಸರಗಳನ್ನು ಹಾಕಿದ್ದಾರೆ. ಆ ದೃಶ್ಯ ಈಗ ವೈರಲ್ ಆಗಿದ್ದು, ಈ ಚಿನ್ನದ ಬೆಲೆ ಐವತ್ತು ಲಕ್ಷಕ್ಕೂ ಹೆಚ್ಚು ಇರಬಹುದು ಎನ್ನುವ ಮಾತುಗಳು ಕೇಳಿ ಬರುತ್ತಿವೆ. ಇತ್ತೀಚೆಗೆ ಚಿನ್ನದ ಬೆಲೆ ಗಗನಕ್ಕೇರುತ್ತಿರುವ ಸಮಯದಲ್ಲಿ ಇಷ್ಟು ಭಾರೀ ಚಿನ್ನ ಗಿಲ್ಲಿ ಕೊರಳಿಗೆ ಹಾಕಿದ್ದು ಅಭಿಮಾನಿಗಳಿಗೆ ಅಚ್ಚರಿ ತಂದಿದೆ. ಈ ದೃಶ್ಯ ನೋಡಿ ಕೆಲವರಿಗೆ ಇಷ್ಟು ದುಬಾರಿ ಚಿನ್ನವನ್ನು ಗಿಲ್ಲಿಗೆ ಉಡುಗೊರೆಯಾಗಿ ಕೊಡ್ತಾರಾ ಅನ್ನೋ ಪ್ರಶ್ನೆ ಹುಟ್ಟಿತು. ಆದರೆ ವಾಸ್ತವದಲ್ಲಿ ಅದು ಫೋಟೋ ಮತ್ತು ಉದ್ಘಾಟನೆ ಕಾರ್ಯಕ್ರಮದ ಭಾಗವಾಗಿ ಹಾಕಿಸಿದ್ದು ಚಿನ್ನ ಅನ್ನೋದು ನಂತರ ಸ್ಪಷ್ಟವಾಯಿತು. ಆ ಕ್ಷಣದಲ್ಲಿ ಗಿಲ್ಲಿ "ಇದು ನಂಗೇನಾ?" ಎಂದು ಕೇಳಿ ವಿಡಿಯೋ ಮುಂದೆ ಕೂಡ ವೈರಲ್ ಆಗಿತ್ತು. ಇದಕ್ಕೆ ಶರವಣ ತಮಾಷೆಯಾಗಿ ಗಿಲ್ಲಿನೇ ಚಿನ್ನ, ಅವನಿಗೆ ಚಿನ್ನ ಯಾಕೆ ಎಂದು ಹೇಳಿದ್ದು ಅಭಿಮಾನಿಗಳಿಗೆ ಭಾರೀ ಇಷ್ಟ
ಗ್ರಾಮ್ ಬಂಗಾರ ತಂತೀರಾ ನೀವು?
ಆ ಆಲ್ರೆಡಿ ಹಾಕ್ಬಿಟ್ಟವ್ರಲ್ಲ.
ಎಷ್ಟು ಗ್ರಾಮ್ ಬಂಗಾರ ತಂತೀರಾ? ಹೌದಾ? ನಿಮ್ಗೇನಾ ಇದು?
ಹಾ, ಕೇಳಿ ಬೇಕಾರೆ.
ಹೌದು.
ಸರ್, ಹೇಳಿ.
ಗಿಲ್ಲಿಗಿಂತ ದೊಡ್ಡದು ಯಾವುದೂ ಇಲ್ಲ.
ಹಾ.
ಅವರೇ ಬಂಗಾರ, ಅವ್ರಿಗೆ ಯಾವ ಬಂಗಾರ?
ಆಯಿತು. ಗಿಲ್ಲಿ ತಮಾಷೆಯಾಗಿ ಉತ್ತರ ಮಾಧ್ಯಮಗಳಿಗೆ ನೀಡಿದನು. ಇವತ್ತು ಎಷ್ಟು ಗ್ರಾಂ ಚಿನ್ನ ತಗೋತೀರಾ ಎಂದು ಪ್ರಶ್ನಿಸಿದಾಗ ನನಗೆ ಚಿನ್ನ ಅಲ್ಲ, ಜನರ ಪ್ರೀತಿ ಇಷ್ಟ ಎಂದು ಹೇಳಿದ್ದಾರೆ. ಚಿನ್ನದ ಅಂಗಡಿ ಉದ್ಘಾಟನೆ ಅನ್ನೋ ಕಾರಣಕ್ಕೆ ಫೋಟೋಗಳಿಗಾಗಿ ಚಿನ್ನದ ಸರ, ಉಂಗುರ ಹಾಕಿದರು. ನನಗೆ ಆಶ್ಚರ್ಯ ಆಯಿತು. ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ಅಷ್ಟು ಚಿನ್ನ ಹಾಕಿದ್ದು. ಒಂದು ಉಂಗುರ ಬಿಟ್ಟರೆ ಬೇರೇನೂ ಹಾಕಿರಲಿಲ್ಲ. ವಾಪಸ್ ಇಲ್ಲ ಅಲ್ವಾ ಅಂತ ಮೊದಲು ಅನ್ಸಿತು. ಆದರೆ ಬರುವಾಗ ಎಲ್ಲವನ್ನೂ ವಾಪಸ್ ಕೊಟ್ಟು ಬಂದೆ ಎಂದು ನಗುತ್ತಲೇ ಹೇಳಿದ್ದಾರೆ. ಒಟ್ಟಾರೆ ಗಿಲ್ಲಿ ಕ್ರೇಜ್ ಸರಳತೆ ನಡೆದ ಮೇಲೆ ಮನಸ್ಸು ಒಂದು ಒಮ್ಮೆ ಮತ್ತು ಅಭಿಮಾನಿಗಳ ಮನ ಗೆದ್ದಿದ್ದಾರೆ. ಚಿನ್ನಕ್ಕಿಂತ ಜನರ ಪ್ರೀತಿ ಮುಖ್ಯ ಅನ್ನೋ ಮಾತು ಗಿಲ್ಲಿಯ ವ್ಯಕ್ತಿತ್ವವನ್ನೇ ಹೇಳುತ್ತದೆ. ನಿಮ್ಮ ಅಭಿಪ್ರಾಯ ಏನು? ಗಿಲ್ಲಿ ಮಾತನಾಡಿದ್ದು ಸರಿನಾ? ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಮರೆಯಬೇಡಿ. ಧನ್ಯವಾದಗಳು.